ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಬ್ರಹ್ಮಗಂಟು ಕತೆಯ ಮುಂದಿನ ಸಂಚಿಕೆಯನ್ನು ಶುರು ಮಾಡೋಣ.
ದಿನಗಳು ವಾರವಾದರೆ ವಾರಗಳು ತಿಂಗಳಾಗಿ ಕಳೆದಿದ್ದವು. ಈಗಲೂ ಅಧೀರಾಳ ಹೆಸರನ್ನು ತಿಳಿದುಕೊಳ್ಳುವ ಪ್ರಯತ್ನ ಕೂಡ ಮಾಡಿರಲಿಲ್ಲ ಮೃತ್ಯುಂಜಯ. ಅವಳನ್ನು ಕರೆಯಬೇಕು ಎಂದರೆ ಲೇ ಹೋಗೇ ಬಾರೇ ಎಂದೇ ಅನ್ನುವುದು ಅವನು. ಅಂದು ಕೆಲಸದ ಒತ್ತಡ ಜಾಸ್ತಿ ಇದ್ದಿದ್ದರಿಂದ ಮನೆಗೆ ಬರುವುದು ತಡವಾಗುತ್ತದೆ ಎಂದು ಅಧೀರಾಳಿಗೆ ಕರೆ ಮಾಡಿ ತಿಳಿಸಿದ್ದನು. ಮಧ್ಯರಾತ್ರಿಯವರೆಗೂ ತನಗಾಗಿ ಅವಳು ಕಾಯುವುದು ಬೇಡವೆಂದು. ಬೆಳಗಿನ ಜಾವದಲ್ಲಿ ಮನೆಗೆ ಬಂದ ಮೃತ್ಯುಂಜಯ ತನ್ನ ಬಳಿಯಲ್ಲಿ ಇದ್ದ ಮತ್ತೊಂದು ಕೀ ಬಳಸಿ ಬಾಗಿಲು ತೆಗೆದು ಮನೆಯ ಒಳಗಡೆ ಬಂದ ತಕ್ಷಣ ತನಗಾಗಿ ಅಡುಗೆ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿರುವುದು ಕಂಡಿತು. ಎಷ್ಟೊತ್ತಿಗೆ ಮನೆಗೆ ಬಂದರೂ ಹಸಿವಿನಿಂದ ಮಲಗಬೇಡಿ, ಊಟ ಮಾಡಿ ಮಲಗಿ ಎಂದು ಮುದ್ದಾದ ಅಕ್ಷರದಲ್ಲಿ ಬರೆದು ಇಟ್ಟಿದ್ದನ್ನು ನೋಡಿ ಸಣ್ಣದಾಗಿ ತುಟಿ ಬೀರಿದನು. ಅವಳು ಈ ರೀತಿ ಬರೆದು ಇಡುವುದು ಇದೇನು ಮೊದಲ ಬಾರಿ ಅಂತೂ ಆಗಿರಲಿಲ್ಲ. ಮನೆಗೆ ಬರೋದು ಲೇಟಾಗುತ್ತೆ ಎಂದು ತಿಳಿಸಿದ ದಿನವೆಲ್ಲ ಹೀಗೆ ಬರೆದು ಇಟ್ಟಿರುತ್ತಾಳೆ. ಅದನ್ನು ನೋಡಿದಾಗಲೆಲ್ಲ ತನ್ನ ಬಗ್ಗೆ ಕಾಳಜಿ ವಹಿಸಲು ಯಾರೋ ಒಬ್ಬರಾದರೂ ಇದ್ದಾರಲ್ಲ ಎನ್ನುವ ಭಾವನೆ ಮೂಡುತ್ತದೆ ಅವನಲ್ಲಿ. ನಿನಗೆ ಅಷ್ಟೆಲ್ಲ ಕಾಟ ಕೊಟ್ಟು ಮನೆ ಕೆಲಸದವಳು ಅಂತೆಲ್ಲ ಬೈದು ರೇಗಿದರೂ ನನ್ನ ಬಗ್ಗೆ ಸ್ವಲ್ಪನೂ ಕೋಪ ಮಾಡ್ಕೊಳ್ದೆ ಯಾಕಿಷ್ಟು ಕಾಳಜಿ ತೋರಿಸ್ತೀಯ? ಹೆಂಡತಿ ಪ್ರೀತಿ ಅಂದರೆ ಇದೇನಾ ಎಂದು ತನ್ನಲ್ಲೇ ಪ್ರಶ್ನೆ ಕೇಳಿಕೊಂಡ. ಹಾಗೆ ಕೇಳಿಕೊಂಡ ಕ್ಷಣದಲ್ಲೇ ಮಿಂಚುವಿನ ನೆನಪು ಸುಳಿದು ಹೋಗಿತ್ತು. ಇಲ್ಲ, ಒಬ್ಬಳನ್ನ ಮನಸ್ಸಲ್ಲಿಟ್ಕೊಂಡು ಇನ್ನೊಬ್ಬಳ ಬಗ್ಗೆ ಹೀಗೆಲ್ಲ ಯೋಚಿಸೋದು ತಪ್ಪು. ನನ್ನ ಮೊದಲ ಪ್ರೀತಿ ಮಿಂಚು, ಹಾಗೆ ಕೊನೆ ಪ್ರೀತಿ ಕೂಡ ಅವಳೇ ಆಗಿರಬೇಕು. ಆದರೆ ಆ ಪ್ರೀತಿ ನಿಜವಾಗ್ಲೂ ನಂಗೆ ಸಿಗುತ್ತಾ? ಮಿಂಚಿನಂತೆ ಬಂದು ಸಣ್ಣ ಸುಳಿವು ಇಲ್ಲದಂತೆ ಮಾಯವಾಗೋಳ ಬಗ್ಗೆ ತಿಳಿಯೋದಾದರೂ ಹೇಗೆ? ಸಿಗದೇ ಇರೋ ನಕ್ಷತ್ರಕ್ಕೆ ಆಸೆಪಟ್ಟು ಕಣ್ಮುಂದೆ ಇರೋ ಅಮೂಲ್ಯವಾದ ಜೀವನನ ನನ್ನ ಕೈಯಾರೆ ನಾನೇ ಹಾಳು ಮಾಡ್ಕೋತಾ ಇದ್ದೀನ?
ಅಷ್ಟಕ್ಕೂ ನನ್ನ ಮನಸ್ಸಲ್ಲಿ ಮಿಂಚು ಬಗ್ಗೆ ಇರೋದು ಪ್ರೀತಿನೇ, ಆದರೆ ಇವಳ ಮೇಲೆ ಮೂಡೋ ಭಾವನೆಗಳ ಅರ್ಥ ಏನು? ಅವಳು ನನಗೆದ್ರಲ್ಲಿದ್ದರೆ ಕಾರಣ ಇಲ್ಲದೆ ಮನಸ್ಸು ಖುಷಿಯಾಗಿರುತ್ತೆ. ಅಪ್ಪಿತಪ್ಪಿ ಕೂಡ ಮಿಂಚುವಿನ ಯೋಚನೆ ಕೂಡ ಮನಸ್ಸಲ್ಲಿ ಬರಲ್ಲ. ಆದರೆ ಯಾಕೆ ಎಂದು ತನ್ನ ಬಗ್ಗೆ ತಾನೇ ಯೋಚನೆ ಮಾಡಲು ಶುರು ಮಾಡಿದ. ಅಷ್ಟರಲ್ಲೇ ಅವನ ಯೋಚನೆ ಅವನ ಅತ್ತಿಗೆಯ ಬಗ್ಗೆ ಸರಿದಾಗ ಇಷ್ಟು ಹೊತ್ತು ಇದ್ದ ನೆಮ್ಮದಿ ಹಾಳಾಗಿತ್ತು. ಇಲ್ಲ ಮೃತ್ಯು, ಹುಡುಗಿರ್ ವಿಷಯದಲ್ಲಿ ಯಾಮಾರಬೇಡ. ನಿನ್ನ ಅತ್ತಿಗೆ ನಿನಗೆ ಮಾಡಿ ಹೋದ ದ್ರೋಹನ ನೀನು ಯಾವತ್ತಿಗೂ ಮರಿಬೇಡ. ತಂದೆಯ ರೂಪದಲ್ಲಿ ಇದ್ದ ಅಣ್ಣನನ್ನು ದೂರ ಮಾಡಿರೋ ನಿಮ್ಮನ್ನು ನಾನು ಯಾವತ್ತೂ ಕ್ಷಮಿಸಲ್ಲ ಅತ್ತಿಗೆ ಎಂದು ಹೇಳಿಕೊಂಡು ರೂಮಿಗೆ ಬಂದು ಮಲಗಿದರೆ ನಿದ್ದೆ ಹತ್ತಿರಕ್ಕೂ ಸುಳಿಯದಾಗಿತ್ತು. ಕೆಲವೇ ನಿಮಿಷದಲ್ಲಿ ಬಾತ್ರೂಮಿಂದ ಬರುತ್ತಿದ್ದ ನೀರಿನ ಶಬ್ದಕ್ಕೆ ಕಣ್ಣು ಬಿಟ್ಟು ಸಮಯ ನೋಡಿದನು. ಮುಂಜಾನೆ ನಾಲ್ಕು ಗಂಟೆ ತೋರಿಸುತ್ತಿತ್ತು. ಇಷ್ಟು ಬೇಗ ಯಾಕೆದ್ದಿದ್ದಾಳೆ ಎಂದು ತನ್ನಲ್ಲೇ ಹೇಳಿಕೊಂಡವನು ಬಾತ್ರೂಮ್ ಡೋರ್ ತೆಗೆಯುವ ಶಬ್ದ ಕೇಳಿಸುತ್ತಿದ್ದ ಹಾಗೆ ಮತ್ತೆ ಕಣ್ಣು ಮುಚ್ಚಿ ಮಲಗಿರುವ ಹಾಗೆ ನಟಿಸಿದ.
ಬಾತ್ರೂಮ್ನಿಂದ ಹೊರಗೆ ಬಂದ ಅಧೀರ ಬೇಗ ಬೇಗ ತಯಾರಾಗುತ್ತಿರುವುದನ್ನು ನೋಡಿ ಮೃತ್ಯುವಿನ ಅನುಮಾನ ಮತ್ತಷ್ಟು ಜಾಸ್ತಿಯಾಗಿತ್ತು. ಇಷ್ಟು ಬೇಗ ಎದ್ದು ಎಲ್ಲಿಗೆ ಹೋಗೋಕೆ ರೆಡಿ ಆಗ್ತಾ ಇದ್ದಾಳೆ? ಇಷ್ಟು ಬೆಳಿಗ್ಗೆ ಬೆಳಿಗ್ಗೆ ಏನು ಕೆಲಸ ಇರುತ್ತೆ? ಅಷ್ಟಕ್ಕೂ ಇವಳ ದಿನಚರಿ ಏನು? ಇಷ್ಟು ದಿನ ಒಂದೇ ರೂಮ್ನಲ್ಲಿ ಒಟ್ಟಿಗೆ ಇದ್ದರೂ ಒಂದು ದಿನ ಕೂಡ ಇವಳ ಬಗ್ಗೆ ಸಣ್ಣ ಸುಳಿವು ಬಿಟ್ಕೊಟ್ಟಿಲ್ವಲ್ಲ
ಎಂದು ತನ್ನಲ್ಲೇ ಹೇಳಿಕೊಳ್ಳುತ್ತಿರುವಾಗಲೇ ಅವಳು ರೂಮಿನ ಬಾಗಿಲು ತೆಗೆದು ಹೊರಗೆ ಹೋಗುವುದು ಕಾಣಿಸಿತು. ಅವಳಿಗೆ ಗೊತ್ತಾಗದ ರೀತಿ ಅವಳನ್ನೇ ಹಿಂಬಾಲಿಸಿದನು. ರೂಮಿನಿಂದ ಹೊರಗೆ ಬಂದ ಅಧೀರ ಅಚ್ಚುಕಟ್ಟಾಗಿ ಬಾಗಿಲು ಗುಡಿಸಿ ರಂಗೋಲಿ ಹಾಕಿದಳು. ಕೆಲವೇ ನಿಮಿಷದಲ್ಲಿ ಪೂಜೆ ಕೂಡ ಮಾಡಿ ಮುಗಿಸಿ ಅಡುಗೆ ಮನೆಗೆ ಹೊರಟವಳು ಬೇಗ ಬೇಗ ಒಂದು ಲೋಟ ಕಾಫಿ ಮಾಡಿ ಮತ್ತೊಂದು ಲೋಟಕ್ಕೆ ಬಿಸಿ ನೀರು ತುಂಬಿಸಿಕೊಂಡಳು. ಚಿಕ್ಕ ಬಟ್ಟಲೊಂದರಲ್ಲಿ ಎಣ್ಣೆ ಇಟ್ಟುಕೊಂಡವಳು ಎಲ್ಲವನ್ನೂ ತೆಗೆದುಕೊಂಡು ಶಿವಯ್ಯ ಅವರ ರೂಮಿನ ಕಡೆ ಹೆಜ್ಜೆ ಹಾಕಿದಳು. ಇವಳಿಗೇನು ತಲೆ ಕೆಟ್ಟಿದ್ಯಾ, ಇಷ್ಟು ಬೇಗ ಅಪ್ಪ ಅಮ್ಮನನ್ನು ಯಾಕೆ ಏಳ್ಸೋಕೆ ಹೋಗ್ತಾ ಇದ್ದಾಳೆ ಎಂದುಕೊಂಡವನು ಅವಳನ್ನು ತಡೆಯಬೇಕು ಎಂದುಕೊಂಡರೂ ಇಷ್ಟು ಬೇಗ ಅಲ್ಲಿಗೆ ಏನು ಮಾಡೋಕೆ ಹೋಗ್ತಾ ಇದ್ದಾಳೆ ನೋಡೋಣ ಎಂದುಕೊಂಡು ತಡೆಯದೆ ಸುಮ್ಮನಾದ. ಅದಾಗಲೇ ಎದ್ದು ಕುಳಿತಿರುವ ಶಿವಯ್ಯ ಹಾಗೂ ಪಾರ್ವತಮ್ಮನವರಿಗೆ ನಗುತ್ತಲೇ ಗುಡ್ ಮಾರ್ನಿಂಗ್ ವಿಶ್ ಮಾಡಿ ಶಿವಯ್ಯ ಅವರಿಗೆ ಕಾಫಿ ಕೊಟ್ಟು ಪಾರ್ವತಮ್ಮನವರಿಗೆ ಕುಡಿಯಲು ಬಿಸಿ ನೀರು ಕೊಟ್ಟಳು. ನಂತರ ಅವರು ಕುಡಿದು ಮುಗಿಸುವ ಅಷ್ಟರಲ್ಲಿ ಅವರ ರೂಮ್ ಕೂಡ ಸ್ವಚ್ಛ ಮಾಡಿದಳು.
ಅತ್ತೆ, ಇವತ್ತು ನಿಮಗೆ ಯಾರೂ ಕೂಡ ಸಹಾಯ ಮಾಡಲ್ಲ, ನೀವಾಗಿ ನೀವೇ ಎದ್ದು ನಿಂತು ಮುಂದೆ ಬರೋ ಪ್ರಯತ್ನ ಮಾಡಬೇಕು ಪ್ರೀತಿಯಿಂದಲೇ ಆರ್ಡರ್ ಮಾಡಿದಳು. ನಂತರ ಕುಳಿತಿದ್ದ ಪಾರ್ವತಮ್ಮ ಯಾರ ಸಹಾಯವೂ ಇಲ್ಲದೆ ನಿಧಾನವಾಗಿ ಎದ್ದು ನಿಂತರು. ಅಲ್ಲೇ ಮರೆಯಲ್ಲಿ ನಿಂತು ನೋಡುತ್ತಿದ್ದ ಮೃತ್ಯುಂಜಯ ತನ್ನ ಕಣ್ಣನ್ನು ತಾನೇ ನಂಬದಂತೆ ನಿಂತು ಬಿಟ್ಟಿದ್ದ. ವರ್ಷಗಳಿಂದ ಹಾಸಿಗೆ ಹಿಡಿದಿದ್ದ ಅಮ್ಮ ಇಂದು ಎದ್ದು ನಿಂತಿದ್ದಾರೆ ಅನ್ನೋದನ್ನು ಅವನಿಂದ ನಂಬಲು ಸಾಧ್ಯವಾಗುತ್ತಿರಲಿಲ್ಲ. ವೆರಿ ಗುಡ್, ಈಗ ನಿಧಾನವಾಗಿ ಒಂದು ಕಾಲು ಎತ್ತಿ ಮುಂದೆ ಇಡಿ ಎಂದು ಅವರಿಂದ ಸ್ವಲ್ಪ ದೂರದಲ್ಲಿ ನಿಂತು ಗೈಡ್ ಮಾಡಿದಳು. ಕಾಲೆಲ್ಲ ನಡುಗ್ತಾ ಇದೆ ಪುಟ್ಟ, ನಿಲ್ಲೋಕ್ಕಾಗ್ತಾ ಇಲ್ಲ ಎಂದರು ತುಸು ನೋವಿನಲ್ಲಿಯೇ. ಏನಾಗಲ್ಲ ಅತ್ತೆ, ನಿಮ್ಮಿಂದ ಆಗುತ್ತೆ, ಇನ್ನು ಸ್ವಲ್ಪ ಸ್ವಲ್ಪ ಪ್ರಯತ್ನ ಮಾಡಿ ಎಂದು ಅವರಿಗೆ ನಡೆಯಲು ಹುರಿದುಂಬಿಸುತ್ತಿದ್ದಳು. ಹೆಂಡತಿಯ ನೋವನ್ನು ನೋಡಲು ಆಗದೆ ಅವರಿಗೆ ಸಹಾಯ ಮಾಡಲು ಹೋಗುವ ಶಿವಯ್ಯ ಅವರಿಗೆ ದೊಡ್ಡ ಕಣ್ಣು ಬಿಟ್ಟು ಹೆದರಿಸಿ ಸುಮ್ಮನಾಗಿಸುತ್ತಿದ್ದವಳನ್ನು ನೋಡಿ ಹುಬ್ಬೇರಿಸಿದ ಮೃತ್ಯುಂಜಯ. ನನ್ನ ಮುಂದೆ ಮಾತೇ ಬರ್ದವಳ ಹಾಗೆ ಮಿಯೋಂ ಮಿಯೋಂ ಅಂತಾಳೆ, ಆದರೆ ಅಪ್ಪನಿಗೆ ಮಾತ್ರ ಹೇಗೆ ಜೋರು ಮಾಡ್ತಾ ಇದ್ದಾಳೆ ನೋಡು ಎಂದು ಮುಗುಳು ನಕ್ಕು ತನ್ನಲ್ಲಿ ಹೇಳಿಕೊಂಡಿದ್ದ. ಅತ್ತೆ, ನೀವು ಬನ್ನಿ, ನಿಮ್ಮಿಂದ ಆಗುತ್ತೆ ಎಂದು ಹೇಳುತ್ತಿದ್ದಳು. ಕಷ್ಟಪಟ್ಟುಕೊಂಡೇ ಕಾಲು ಎಳೆಯುವ ರೀತಿ ಹತ್ತು ಹೆಜ್ಜೆ ಇಟ್ಟಿದ್ದರು ಅಷ್ಟೆ. ಅಷ್ಟಕ್ಕೆ ಸುಸ್ತಾದವರ ರೀತಿ ಕುಸಿಯುತ್ತಿದ್ದವರನ್ನು ಕೂಡಲೇ ಹಿಡಿದುಕೊಂಡಿದ್ದಳು. ನಂತರ ಅವರಿಂದ ಕೆಲವು ವ್ಯಾಯಾಮ ಮಾಡಿಸಿ, ಅತ್ತೆ ನೀವು ಇದೇ ಥರ ಮಾಡ್ತಾಯಿದ್ರೆ ಖಂಡಿತ ಇನ್ನೊಂದು ವಾರದಲ್ಲೇ ಹುಷಾರಾಗ್ತೀರ, ನಮ್ಮ ಯಾರ ಸಹಾಯನೂ ಇಲ್ಲದೆ ನೀವಾಗಿ ನೀವೇ ನಡೀತೀರಾ ನೋಡ್ತಾ ಇರಿ ಎಂದು ನಗುತ್ತಾ ಹೇಳಿದರೆ ಮಮತೆಯಿಂದ ಅವಳ ಮುಖ ಸವರಿದರು ಪಾರ್ವತಮ್ಮ. ನಂತರ ಅವರ ಸೊಂಟ, ಕಾಲುಗಳು ಹಾಗೂ ಪಾದಗಳಿಗೆಲ್ಲ ತಾನು ತಂದಿದ್ದ ಎಣ್ಣೆ ಹಚ್ಚಿ ನಾಟಿ ವೈದ್ಯರ ರೀತಿ ಮಸಾಜ್ ಮಾಡಿ ನೀವಿದಳು. ಸರಿಯತ್ತೆ, ತುಂಬ ಸುಸ್ತಾಗಿದ್ದೀರಾ, ಈಗ ಸ್ವಲ್ಪ ಹೊತ್ತು ಮಲಗಿ, ತಿಂಡಿ ಟೈಮ್ಗೆ ಏಳಿಸ್ತೀನಿ ಎಂದು ಅವರನ್ನು ಮಲಗಿಸಿ ಹೊರಡಲು ಎದ್ದು ನಿಂತಳು. ಇಷ್ಟು ಹೊತ್ತು ಮರೆಯಲ್ಲಿಯೇ ನಿಂತು ಎಲ್ಲವನ್ನೂ ನೋಡಿದ ಮೃತ್ಯುಂಜಯ ಮೌನವಾಗಿಯೇ ರೂಮಿ ಸೇರಿದನು. ಮಿಂಚು ಹಾಗೂ ಅಧೀರಾಳ ಇಬ್ಬರಲ್ಲಿ ನಿಜವಾಗಿಯೂ ತನ್ನ ಮನಸ್ಸಿನಲ್ಲಿ ಇರುವವರು ಯಾರು ಎನ್ನುವುದು ತಿಳಿಯದೆ ಭಾವನೆಗಳ ಸುಳಿಯಲ್ಲಿ ಸಿಲುಕಿಕೊಂಡ ಹಾಗೆ ಆಗಿತ್ತು ಅವನಿಗೆ. ಸಮಯ ನೋಡಿದ ಅಧೀರ ದಡಬಡಾಯಿಸಿ ಎದ್ದು ನಿಂತವಳು, ಸರಿಯತ್ತೆ, ನಿಮ್ಮ ಮಗನಿಗೆ ಕಾಫಿ ಕೊಡೋ ಟೈಮ್ ಆಗೋಯ್ತು, ನಾನು ಹೋಗ್ತೀನಿ, ನೀವು ಮಲಗಿ ಎಂದವಳ ಕಿವಿ ಕೆಂಪಾಗಿತ್ತು. ಹಾ ಮಾವ ಬಿಡಿ ಎಂದು ಶಿವಯ್ಯ ಹಿಡಿದಿದ್ದ ಕಿವಿಯನ್ನು ಬಿಡಿಸಿಕೊಳ್ಳಲು ನೋಡಿದಳು.
ಅವನು ನಮಗಷ್ಟೇ ಮಗನಾ, ನಿನಗೆ ಗಂಡ ಅಲ್ವಾ ಕೇಳಿದರು. ಆಗ ನಾಚಿಕೆಯಲ್ಲಿ ತಲೆ ತಗ್ಗಿಸಿದವಳು, ನನ್ನ ಗಂಡಂಗೆ ಕಾಫಿ ಕೊಡೋಕೆ ಲೇಟಾಯಿತು ಬಿಡಿ ಮಾವ ಎಂದಾಗಲೇ ಅವಳ ಕಿವಿ ಬಿಟ್ಟಿದ್ದು. ಆದರೂ ಈಗಲೂ ನನಗೊಂದು ಆಶ್ಚರ್ಯ ಅದಿ, ಅವನು ನಿನಗೆ ಕೊಟ್ಟಿರೋ ಕಾಟಕ್ಕೆ ಇಷ್ಟು ದಿನ ಆದರೂ ಅದು ಹೇಗೆ ಅವನ ಕೈಕಾಲೆಲ್ಲ ನೆಟ್ಕಿದೆ ಎಂದರು ನಗುತ್ತಾ. ಹಾಗೇನಾದರೂ ನನ್ನ ನಿಜರೂಪ ಅವನಿಗೆ ತೋರಿಸಿದ್ರೆ ನಾಳೆನೇ ನನಗೆ ಡಿವೋರ್ಸ್ ಕೊಡ್ತಾನಷ್ಟೆ ಎಂದು ಇವಳೂ ಕೂಡ ನಗುತ್ತಲೇ ಹೇಳಿ ಅಡುಗೆ ಮನೆ ಕಡೆ ನಡೆದಳು. ಅವಳು ಹೋದ ದಾರಿಯನ್ನೇ ನೋಡಿದ ಶಿವಯ್ಯ ದಂಪತಿಗಳಿಬ್ಬರು, ಹುಚ್ಚುಡುಗಿ ಈ ಮನೆ ಸೊಸೆಯಾಗಿರದೆ ನಮ್ಮ ಮಗಳಾಗಿ ನಮ್ಮ ಸೇವೆ ಮಾಡ್ತಾ ಇದ್ದಾಳೆ, ನನಗೆ ನಂಬಿಕೆ ಇದೆ ಪಾರು, ನಮ್ಮ ಮೃತ್ಯು ಆದಷ್ಟು ಬೇಗ ಇವಳನ್ನು ಹೆಂಡತಿ ಅಂತ ಒಪ್ಕೊಂಡೇ ಒಪ್ಕೋತಾನೆ ಎಂದು ತಮ್ಮಲ್ಲೇ ಅಂದುಕೊಂಡರು. ಅಡುಗೆ ಮನೆಗೆ ಬಂದು ಕಾಫಿ ಮಾಡಿದ ಅಧೀರ ಅದಾಗಲೇ ಟೈಮ್ ಆಗಿರೋದನ್ನು ನೋಡಿ, ಈಗ ನಾನು ಹೋದರೆ ಇದೇ ವಿಷಯಕ್ಕೆ ಪಕ್ಕಾ ಏನಾದರೂ ಬೈತಾನೆ ಎಂದುಕೊಂಡವಳು, ಅಮ್ಮ ಇವತ್ತು ನೀವೇ ಅವ್ರಿಗೆ ಕಾಫಿ ಕೊಟ್ಬಿಡಿ, ನನಗೆ ಸ್ವಲ್ಪ ಕೆಲಸ ಇದೆ ಎಂದು ಅಡುಗೆ ಮನೆಯಲ್ಲಿ ತರಕಾರಿ ಕಟ್ ಮಾಡುತ್ತಾ ಹೇಳಿದಳು. ಯಾಕಮ್ಮ ಅದಿ, ಪ್ರತಿದಿನ ನೀನೇ ನಿನ್ನ ಗಂಡನಿಗೆ ಕಾಫಿ ಕೊಟ್ಟು ಬರೋದಲ್ವಾ, ಯಾವತ್ತೂ ಇಲ್ಲದೆ ಇರೋದು ಇವತ್ತು ಹೇಳ್ತಾ ಇದೀಯಾ ಅಂದರೆ ನಿಮ್ಮಿಬ್ರಿಗೂ ಏನಾದರೂ ಜಗಳ ಆಯಿತಾ? ಹಾಗೇನಾದರೂ ಇದ್ದರೆ ಹೇಳು, ಅವನಿಗೆ ನಾನು ಸರಿಯಾಗಿ ಬೈದು ಬುದ್ಧಿ ಹೇಳ್ತೀನಿ ಎಂದರು ಭಾಗ್ಯಮ್ಮ. ಅವರು ಹೇಳಿದ್ದು ಕೇಳಿ ನಗು ತಡೆದುಕೊಂಡವಳು, ಅಮ್ಮ ಬೆಳಗ್ಗೆ ಬೆಳಗ್ಗೆನೆ ತಮಾಷೆ ಮಾಡಬೇಡಿ, ನಿಮಗೂ ಎಸ್ ಎಮ್ ಎಸ್ ಹತ್ರ ಮಾತಾಡೋ ಧೈರ್ಯ ಇಲ್ಲ ಅಂತ ನನಗೆ ಗೊತ್ತು, ನನಗೆ ಸಮಾಧಾನ ಆಗಲಿ ಅನ್ನೋ ಕಾರಣಕ್ಕೆ ಸುಳ್ಳು ಹೇಳೋದು ಬೇಡ. ಅವರು ರಾತ್ರಿ ಬಂದಿದ್ದು ಲೇಟ್ ಅನಿಸುತ್ತೆ, ನಾನು ಹೋಗಿ ಎಬ್ಬಿಸ್ಬಿಟ್ರೆ ಅವರಿಗೆ ಇಷ್ಟ ಆಗಲ್ಲ, ಅದಕ್ಕೆ ನಿಮಗೆ ಹೇಳಿದ್ದು ಎಂದಳು. ಆದರೆ ನಿಜವಾದ ಕಾರಣ ಬೇರೆಯೇ ಇತ್ತು. ಮೃತ್ಯುಂಜಯನಿಗೆ ಎದ್ದ ತಕ್ಷಣ ತನ್ನ ಅಣ್ಣನ ಫೋಟೋ ನೋಡಿನೇ ಏಳುವ ಅಭ್ಯಾಸವಿತ್ತು. ಆದರೆ ಅದು ಅಧೀರಾಳಿಗೆ ತಿಳಿಯದ ಕಾರಣ ಹಿಂದೊಮ್ಮೆ ಅವಳೇ ಮಲಗಿದ್ದವನನ್ನು ಏಳಿಸಿ ಕಾಫಿ ಕೊಟ್ಟಿದ್ದಳು. ಆದರೆ ಎದ್ದ ತಕ್ಷಣ ನಿನ್ನ ಮುಖ ತೋರಿಸಬೇಡ ಎಂದು ಸ್ವಲ್ಪ ಕಟುವಾಗಿಯೇ ಬೈದಿದ್ದು ಅವಳಿಗೆ ಇನ್ನೂ ನೆನಪಿತ್ತು. ಹಾಗಾಗಿನೇ ಭಾಗ್ಯಮ್ಮನವರಿಗೆ ಹೇಳಿದ್ದು ಹುಡುಗಿ. ಭಾಗ್ಯಮ್ಮ ಹೋಗಿದ್ದ ಐದೇ ನಿಮಿಷಕ್ಕೆ ಮುಖ ಸಪ್ಪಗೆ ಮಾಡಿಕೊಂಡು ಕಾಫಿ ವಾಪಸ್ ತಂದಿದ್ದನ್ನು ನೋಡಿ, ಯಾಕಮ್ಮ ಕಾಫಿ ಕೊಡಲಿಲ್ವಾ, ಮುಖ ಯಾಕೆ ಹೀಗಿದೆ, ಅವನೇನಾದರೂ ಬೈದ್ನಾ ಆತಂಕದಲ್ಲಿಯೇ ಕೇಳಿದಳು. ಇಲ್ಲಾದಿ, ಅವನಿಗೆ ನೀನೇ ಕಾಫಿ ತಗೊಂಡು ಹೋಗಿ ಕೊಡಬೇಕಂತೆ, ನಾನು ಕೊಟ್ಟಿದ್ದು ಕುಡಿಯಲ್ಲ ಅಂದ ಎಂದು ಹೇಳಿ ಕಪ್ ಅವರ ಕೈಗಿಟ್ಟರು. ಮುಂದುವರಿಯುವುದು.